ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ, ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ. ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ, ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ. ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತಿರುವುದು, ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತಿರುವುದು, ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಸಿರಿಯ ಮೆರೆವುದು, ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಸಿರಿಯ ಮೆರೆವುದು. ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ, ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ. ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ, ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ, ನಮ್ಮ ನಾಡ ಗುಡಿಯ ಬಣ್ಣ ನೋಡಿರಣ್ಣ ಹೇಗಿದೆ, ನಮ್ಮ ನಾಡ ಗುಡಿಯ ಬಣ್ಣ ನೋಡಿರಣ್ಣ ಹೇಗಿದೆ. ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ, ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ.
ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು, ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು, ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಸಿರಿಯ ಮೆರೆವುದು, ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಸಿರಿಯ ಮೆರೆವುದು. ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ, ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ, ನಮ್ಮ ನಾಡ ಗುಡಿಯ ಬಣ್ಣ ನೋಡಿರಣ್ಣ ಹೇಗಿದೆ, ನಮ್ಮ ನಾಡ ಗುಡಿಯ ಬಣ್ಣ ನೋಡಿರಣ್ಣ ಹೇಗಿದೆ. ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ. ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ನೋಡು ನಮ್ಮ ಬಾವುಟ, ನೋಡು ನಮ್ಮ ಬಾವುಟ. ಬಾವುಟ ಹಾರಿಸಿ ಬಾವುಟ, ಬಾವುಟ ಹಾರಿಸಿ ಬಾವುಟ, ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಬಾವುಟ ಹಾರಿಸಿ ಬಾವುಟ, ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಬಾವುಟ ಹಾರಿಸಿ ಬಾವುಟ. ಹಾರಿಸಿ ಮೇಲೆತ್ತರಕ್ಕಾರಿಸಿ, ಸ್ವಾತಂತ್ರ್ಯ ಸಿಕ್ಕಿತೆಂದು ಹಾರಿಸಿ, ಹಾರಿಸಿ ಮೇಲೆತ್ತರಕ್ಕಾರಿಸಿ, ಸ್ವಾತಂತ್ರ್ಯ ಸಿಕ್ಕಿತೆಂದು ಹಾರಿಸಿ. ಬ್ರಿಟಿಷರ ಓಡಿಸಿದಂತ ಖುಷಿಗೆ, ಬ್ರಿಟಿಷರ ಓಡಿಸಿದಂತ ಖುಷಿಗೆ, ಬಾವುಟ ಹಾರಿಸಿ ಬಾವುಟ, ಬಾವುಟ ಹಾರಿಸಿ ಬಾವುಟ. ಹಾರಿಸಿ ಮೇಲೆತ್ತರಕ್ಕಾರಿಸಿ, ಸ್ವಾತಂತ್ರ್ಯ ಸಿಕ್ಕಿತೆಂದು ಹಾರಿಸಿ, ಬ್ರಿಟಿಷರ ಓಡಿಸಿದಂತ ಖುಷಿಗೆ ಬಾವುಟ ಹಾರಿಸಿ ಬಾವುಟ. ಬಾವುಟ ಹಾರಿಸಿ ಬಾವುಟ. ಬಾವುಟ ಹಾರಿಸಿ ಬಾವುಟ. ಬಾವುಟ ಹಾರಿಸಿ ಬಾವುಟ. ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಬಾವುಟ ಹಾರಿಸಿ ಬಾವುಟ. ನೋಡಿ ನಮ್ಮ ಬಾವುಟ ಬಾನಿನಲ್ಲಿ ಪಟಪಟ, ನೋಡಿ ನಮ್ಮ ಬಾವುಟ ಬಾನಿನಲ್ಲಿ ಪಟಪಟ, ಹಾರುತಿಹುದು ನೋಡಿರಿ ರಾಷ್ಟ್ರಗೀತೆ ಹಾಡಿರಿ, ಹಾರುತಿಹುದು ನೋಡಿರಿ ರಾಷ್ಟ್ರಗೀತೆ ಹಾಡಿರಿ. ನೋಡಿ ನಮ್ಮ ಬಾವುಟ ಬಾನಿನಲ್ಲಿ ಪಟಪಟ, ಹಾರುತಿಹುದು ನೋಡಿರಿ ರಾಷ್ಟ್ರಗೀತೆ ಹಾಡಿರಿ, ಹಾರುತಿಹುದು ನೋಡಿರಿ ರಾಷ್ಟ್ರಗೀತೆ ಹಾಡಿರಿ. ಬಾವುಟ ಹಾರಿಸಿ ಬಾವುಟ, ಬಾವುಟ ಹಾರಿಸಿ ಬಾವುಟ. ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಬಾವುಟ ಹಾರಿಸಿ ಬಾವುಟ. ಭಕ್ತಿಯಿಂದ ನಮಿಸೋಣ ಭಾರತಾಂಬೆಯ ಸ್ಮರಿಸೋಣ, ಭಕ್ತಿಯಿಂದ ನಮಿಸೋಣ ಭಾರತಾಂಬೆಯ ಸ್ಮರಿಸೋಣ, ಬಾವುಟವನ್ನು ಹಿಡಿದು ನಾವು ಮೆರೆಯೋಣ, ಬಾವುಟವನ್ನು ಹಿಡಿದು ಹಾಡಿನಲಿಯೋಣ, ಬಾವುಟವನ್ನು ಹಿಡಿದು ಹಾಡಿ ಕುಣಿಯೋಣ, ಹಾಡಿ ಕುಣಿಯೋಣ. ಭಕ್ತಿಯಿಂದ ನಮಿಸೋಣ ಭಾರತಾಂಬೆಯ ಸ್ಮರಿಸೋಣ, ಭಕ್ತಿಯಿಂದ ನಮಿಸೋಣ ಭಾರತಾಂಬೆಯ ಸ್ಮರಿಸೋಣ, ಬಾವುಟವನ್ನು ಹಿಡಿದು ನಾವು ಮೆರೆಯೋಣ, ಬಾವುಟವನ್ನು ಹಿಡಿದು ಹಾಡಿನಲಿಯೋಣ, ಬಾವುಟವನ್ನು ಹಿಡಿದು ಹಾಡಿ ಕುಣಿಯೋಣ, ಹಾಡಿ ಕುಣಿಯೋಣ. ಬಾವುಟ ಹಾರಿಸಿ ಬಾವುಟ, ಬಾವುಟ ಹಾರಿಸಿ ಬಾವುಟ. ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಕೇಸರಿ ಬಿಳಿ ಹಸಿರು ಬಣ್ಣ ಕೂಡಿದಂತ ಬಾವುಟ, ಬಾವುಟ ಹಾರಿಸಿ ಬಾವುಟ, ಬಾವುಟ ಹಾರಿಸಿ ಬಾವುಟ.